ಈರುಳ್ಳಿ ಇದೇನು ಹೇಳು? ಈರುಳ್ಳಿ ಯಾವ ಥರ ಬೆಳೀತಾರೆ ನೋಡಿ. ಈರುಳ್ಳಿ ಮಣ್ಣಿನ ಒಳಗಡೆ ಇರುತ್ತೆ, ಇದು ಮೇಲ್ತೆನೆ ನೋಡಿ ಎಷ್ಟು ಚೆನ್ನಾಗಿದೆ. ಸೊಪ್ಪು ಮಧ್ಯದಲ್ಲೇ ಸೈಡಲ್ಲಿ ಒಂದೊಂದು ಹಾಕಿದ್ದಾರೆ ನೋಡಿ, ಅಲ್ಲಿಂದ ಸೈಡಲ್ಲಿ ಈ ಕಡೆಯಿಂದ ಈ ಕಡೆಗೆ ಹಾಕಿದ್ದಾರೆ, ಸುಮ್ಮನೆ ಹಾಕಿದ್ದಾರೆ. ಅಂದರೆ ಇದನ್ನು ಸೈಡಲ್ಲಿ ಬೆಳೀಲಿ ಅಂತ. ಅದು ಸ್ವಲ್ಪ ಈರುಳ್ಳಿ ತಂದಿದ್ದು ಮೊಳಕೆ ಬಂದುಬಿಟ್ಟಿತ್ತು, ಅದಕ್ಕೆ ಹಾಕಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸೈಡಲ್ಲಿ. ಈ ಥರ ಇರುತ್ತೆ ನೋಡಿ ಈರುಳ್ಳಿ ತೆನೆ. ಇದನ್ನು ಒಬ್ಬೊಬ್ಬರು ರೊಟ್ಟಿಗೆ ಹಚ್ಕೊಂಡು ತಿಂತಾರೆ, ಇದನ್ನು ಚಪಾತಿಗೂ ಚೆನ್ನಾಗಿರುತ್ತೆ, ಒಬ್ಬರು ಹಂಗೇನೂ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನ ಹಿಂಗೆ ಮಾಡಿದಾಗ ಈರುಳ್ಳಿ ಸ್ಮೆಲ್ಲೇ ಬರುತ್ತೆ ಸೊಪ್ಪು ನೋಡಿ. ಜಾಸ್ತಿ ಏನು ಹಾಕಿಲ್ಲ ಈರುಳ್ಳಿನ, ಸ್ವಲ್ಪ ಬಾರ್ಡ್ರಲ್ಲಿ ಹಾಕಿದ್ದಾರೆ ಸ್ವಲ್ಪ ನೋಡಿ. ಅಲ್ಲಿಂದ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ಈರುಳ್ಳಿ ಎಲ್ಲಿ ಇರುತ್ತೆ, ಒಳಗಡೆ ಮಣ್ಣಿನ ಒಳಗಡೆ ಇರುತ್ತೆ ನೋಡಿ ಈರುಳ್ಳಿ. ಮೇಲ್ ಮಾತ್ರ ಈ ಥರ ತೆನೆ ಬಂದಿರುತ್ತೆ. ಇದನ್ನು ತಿಂತಾರೆ, ಚೆನ್ನಾಗಿರುತ್ತೆ ಚಪಾತಿಗೆ ರೊಟ್ಟಿಗೆ.